ಎಳ್ಳು ಹೋಳಿಗೆ ಈ ನಮ್ಮ ಉತ್ತರ ಕರ್ನಾಟಕದ ಸರ್ವೇ ಸಾಮಾನ್ಯ ಎಲ್ಲರ ಮನೆಯೊಳಗೂ ಸಂಕ್ರಾಂತಿಗೆ, ಸಂಕ್ರಾಂತಿ ಭೋಗಿಗೆ ಮತ್ತು ಈ ಎಳ್ಳಮಾಸಿಗೆ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯೊಳಗೂ ಮಾಡ್ತೀವಿ. ಇವತ್ತು ನಾನು ಇದೇ ಎಳ್ಳು ಹೋಳಿಗೆಯನ್ನ ಬಹಳ ಸರಳವಾಗಿ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ತೀನಿ. ಹರೇ ಶ್ರೀನಿವಾಸ, ರೇಖಾಸ್ ವೆಜ್ ಫ್ಯೂಷನ್ಗೆ ಸ್ವಾಗತ. ಬರ್ರಿ ಈಗ ಎಲ್ಲರೂ ಸೇರಿ ಈ ಸಂಕ್ರಾಂತಿ ಭೋಗಿಗೆ ಎಳ್ಳು ಹೋಳಿಗೆ ಮಾಡೋಣ. ಈಗ ಎಳ್ಳು ಹೋಳಿಗೆಗೆ ಫಸ್ಟು ಒಂದು ಕಪ್ ನಾನು ಎಳ್ಳು ತಗೊಂಡೀನಿ. ಇದು ನೀವು ಯಾವ ಸೈಜಿನ ಕಪ್ ಬೇಕು, ಎಷ್ಟು ಬೇಕು ಅದು ನೋಡಿ ತಗೊಳ್ರಿ. ಇದನ್ನ ಲೋ ಟು ಮೀಡಿಯಂ ಫ್ಲೇಮ್ ಒಳಗ ಹುರ್ಕೋಬೇಕು. ಬಹಳ ಹೈ ಫ್ಲೇಮ್ ಇಡಬೇಡ್ರಿ, ಯಾಕಂದ್ರೆ ಎಳ್ಳು ಬಹಳ ಲಘುನೆ ಹೊತ್ತಿ ಬಿಡ್ತಾವ. ಅದಕ್ಕೆ ಸ್ವಲ್ಪ ಲೋ ಫ್ಲೇಮ್ ಒಳಗ ಚಂದ ಚಟ್ಪಟ ಅಂತ ಅನ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ, ಮತ್ತೆ ಘಮ್ ಅಂತ ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದ. ಅಲ್ಲಿವರೆಗೂ ಹುರಿಬೇಕು. ಹುರಿದು ಒಂದ್ ಪ್ಲೇಟ್ ಒಳಗ ತೆಗೆದು ತಣ್ಣಗಾಗ್ಲಿಕ್ಕೆ ಬಿಡೋಣ. ಈ ಎಳ್ಳು ಹೋಳಿಗೆ ಒಳಗ ಕೆಲವ್ರು ಬರೀ ಎಳ್ಳು ಹಾಕಿ ಮಾಡ್ತಾರ. ನಾನು ಸ್ವಲ್ಪ ನಮ್ಮ ಮನೆಯೊಳಗ ಶೇಂಗಾದ ಕಾಳು ಹಾಕ್ತೀನಿ. ನೀವು ಬೇಕಾದ್ರ ಒಂದ್ ಅರ್ಧ ಕಪ್ಪು ಶೇಂಗಾ ಹಾಕ್ರಿ, ಇಲ್ಲ ಎರಡು ಸಮಭಾಗ ತಗೊಳ್ರಿ, ಇಲ್ಲ ನೀವು ಬರೇ ಎಳ್ಳಿಂದನೂ ಮಾಡ್ರಿ, ಹೆಂಗೂ ಮಾಡ್ಬೋದು. ಶೇಂಗಾದ ಕಾಳನ್ನು ಸ್ವಲ್ಪ ಚಂದ ಹುರ್ಕೋಬೇಕು. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಇದ್ರಿಂದ ನಾನು ಹಾಕೋ ಹೊಸ ರೆಸಿಪಿಗಳ ನೋಟಿಫಿಕೇಶನ್ ನಿಮಗ್ ಬರ್ತದ. ಎಳ್ಳು ಈಗ ಪೂರ್ತಿ ತಣ್ಣಗಾದ್ಮೇಲೆ ಒಂದ್ ಮಿಕ್ಸರ್ ಜಾರ್ ಒಳಗ್ ಹಾಕಿ ಇದನ್ನ ಪೌಡರ್ ಮಾಡ್ಬೇಕು. ಇದನ್ನ ಪೌಡರ್ ಮಾಡುವಾಗ ಒಂದು ಟಿಪ್ ಅನ್ನ ನೀವು ಫಾಲೋ ಮಾಡ್ರಿ. ಮಿಕ್ಸರ್ ಒಳಗ್ ಹಾಕಿ ಜಸ್ಟ್ ಸ್ವಲ್ಪ ಆನ್ ಮಾಡ್ರಿ, ಮತ್ತೆ ಸ್ವಲ್ಪ ಆಫ್ ಮಾಡ್ರಿ, ಆನ್ ಮಾಡ್ರಿ, ಆಫ್ ಮಾಡ್ರಿ. ಇದ್ರಲಿಂದ ಏನಾಗ್ತದ, ಚಲೋ ಪೌಡರ್ ಆಗ್ತದ. ಕಂಟಿನ್ಯೂಸ್ಲಿ ನೀವು ಆನ್ ಮಾಡಿ ಒಂದ್ ನಿಮಿಷ ಹಂಗೆ ಬಿಟ್ರಿ ಅಂದ್ರೆ ಎಣ್ಣೆ ಬಿಟ್ಟು ಎಳ್ಳು ಏನಾಗ್ತದ, ಮುದ್ದೆ ಆಗ್ಬಿಡ್ತದ, ಚಲೋ ಪೌಡರ್ ಆಗೋದಿಲ್ಲ. ಅದಕ್ಕೆ ಆನ್ ಆಫ್ ಮಾಡಿ ನೀವು ಪೌಡರ್ ಮಾಡ್ರಿ. ಇವಾಗ ಶೇಂಗಾ ಕಾಳು ತಣ್ಣಗಾಗ್ಯಾವ ನೋಡ್ರಿ. ಈ ರೀತಿ ಸಿಪ್ಪೆ ತೆಗಿಲಿಕ್ಕೆ ಬರ್ಬೇಕು, ಅಷ್ಟು ಹುರಿಬೇಕು. ಇವಾಗ ತಣ್ಣಗಾದ್ಮೇಲೆ ಇದ್ರದ್ದು ಸಿಪ್ಪೆ ತೆಗಿಯೋದಿಲ್ಲ ನಾನು, ಸಿಪ್ಪೆ ಸಮೇತ ನಾ ಇದ್ರದ್ದು ಪೌಡರ್ ಮಾಡ್ಕೋತೀನಿ. ಇದು ಕೂಡ ಎಷ್ಟು ಚಲೋ ಪೌಡರ್ ಆಗ್ಯದ. ಸಿಪ್ಪೆ ತೆಗೆದ್ಬಿಟ್ರೆ ಏನಾಗ್ಬಿಡ್ತದ, ಎಣ್ಣೆ ಬಿಟ್ಟು ಚಲೋ ಪೌಡರ್ ಆಗೋದಿಲ್ಲ. ಅದಕ್ಕೆ ಯಾವಾಗ್ಲೂ ನೀವು ಶೇಂಗಾದ ಹೋಳಿಗೆ ಮಾಡಿದ್ರು ಸಿಪ್ಪೆ ತೆಗಿಲಾರ್ದೆ ಹಾಗೆ ಪೌಡರ್ ಮಾಡ್ರಿ. ಎರಡನ್ನೂ ಎಳ್ಳು ಪುಡಿ ಮತ್ತೆ ಶೇಂಗಾದ ಪುಡಿ ಒಟ್ಟಿಗೆ ಒಂದು ಪಾತ್ರೆ ಒಳಗೆ ಹಾಕೊಳ್ಳೋಣ. ಬೆಲ್ಲ ಇವಾಗ ನಾನು ಎರಡಕ್ಕೂ ಕೆಲವ್ರು ಸಮಕ್ಕೆ ಸಮಾನೂ ಹಾಕ್ತಾರೆ, ಸ್ವಲ್ಪ ಕಡಿಮೆನೂ ಹಾಕ್ತಾರೆ. ನಾನು ಒಂದು ಗ್ಲಾಸ್ ಎಳ್ಳಿಗೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತಗೊಂಡಿನಿ. ಮತ್ತು ಒಂದು ಗ್ಲಾಸ್ ಶೇಂಗಾಕ್ಕೂ ಅಷ್ಟೇ ಅರ್ಧಕ್ಕಿಂತ ಜಾಸ್ತಿ. ಅಂದ್ರೆ ನಾನು ಮೊದ್ಲ ಇದನ್ನ ಪೌಡರ್ ಮಾಡಿ ಆಮೇಲೆ ಮತ್ತೆ ಟೇಸ್ಟ್ ನೋಡಿಕೊಂಡು ಮತ್ತೆ ಬೆಲ್ಲ ಬೇಕಾದ್ರೆ ಹೆಚ್ಚಿಗೆ ಹಾಕೋತೀನಿ. ಇವಾಗ ನೋಡ್ರಿ, ಬೆಲ್ಲವನ್ನು ಹಾಕಿ ಪೂರ್ತಿ ಕಲಿಸಿ ಸ್ವಲ್ಪ ಸ್ವಲ್ಪನೇ ಹಾಕಿ ನಾವು ಮಿಕ್ಸರ್ ಒಳಗೆ ಮಾಡ್ಬೇಕು. ಒಮ್ಮೆ ಜಾಸ್ತಿ ಹಾಕಿ ಮಾಡ್ಬೇಡ್ರಿ, ಅಂದ್ರೆ ಚಲೋ ಸಣ್ಣಗ ಇದು ಪೇಸ್ಟ್ ತರ ಆಗ್ತದೆ. ಯಾಕಂದ್ರೆ ಬೆಲ್ಲನೂ ಸ್ವಲ್ಪ ನೀರ್ ಬಿಟ್ಟು ಈ ರೀತಿ ನೋಡ್ಬೋದು ನೀವು, ಎಷ್ಟು ಚಂದ ಈ ರೀತಿ ಉಂಡೆ ಮಾಡ್ಲಿಕ್ಕೆ ಬರು ಹಂಗ ಸಣ್ಣಗಾಗಿ ನುಣ್ಣಗಾಗಿ ಆಗ್ತದೆ. ಕೆಲವರು ಪಾಕ ಮಾಡಿ, ಬೆಲ್ಲದ ಪಾಕ ಮಾಡಿ ಅದ್ರೊಳಗೆ ಎಳ್ಳು ಪುಡಿ ಶೇಂಗಾದ ಪುಡಿನೂ ಹಾಕ್ತಾರೆ. ಅದು ಸ್ವಲ್ಪ ಲೆಂದಿ ಪ್ರೋಸೆಸ್ ಆಗ್ತದೆ. ಇದು ಬಹಳ ಇನ್ಸ್ಟಂಟ್ ಆಗಿ ನೀವು ಮಾಡ್ಬೋದು. ಈ ಪೌಡರ್ ಅನ್ನ ನೀವು ಮಾಡಿ ಒಂದು ಬಾಕ್ಸ್ ಒಳಗೆ ಹಾಕಿ ಒಂದು ವಾರಗಟ್ಲೆ ಇಡ್ಬೋದು. ನೀವು ಹಬ್ಬಕ್ಕಿಂತ ಮೊದ್ಲೇ ಒಂದು ವಾರ ಮೊದ್ಲು ಈ ರೀತಿ ಪೌಡರ್ ಮಾಡಿಟ್ಟು ಆಮೇಲೆ ಹಬ್ಬಕ್ಕ ಯಾವಾಗ ಬೇಕು ಅವಾಗ ಮಾಡ್ಕೋಬಹುದು.
ಇವಾಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ನಾ ಮಿಕ್ಸರ್ದಾಗ ಮಾಡಿದ್ರಿಂದ ಚಂದ ಸಣ್ಣಗಾಗ್ಯದ. ಇವಾಗ ಇದನ್ನ ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ನಾ ಇಡ್ತೀನಿ. ಇವಾಗ ಇದಕ್ಕ ಕಣಕ ರೆಡಿ ಮಾಡ್ಕೊಳ್ಳೋಣ. ಒಂದೂವರೆ ಕಪ್ಪಿನಷ್ಟು ಗೋಧಿ ಹಿಟ್ಟು ತಗೊಂಡಿನಿ. ನೀವು ನಿಮ್ಮ ಎಷ್ಟು ಕ್ವಾಂಟಿಟಿ ಒಳಗೆ ಹೋಳಿಗೆ ಮಾಡ್ತೀರ ಅದ್ರದ್ದು ಪ್ರಕಾರ ತಗೋರಿ. ನಾನು ಏನು ಇವಾಗ ಮಾಡಿನ ಅದಿಷ್ಟು ಹೋಳಿಗೆ ಮಾಡೋದಿಲ್ಲ, ನಾ ಬರೇ ಒಂದು ಐದಾರು ಹೋಳಿಗೆ ಮಾತ್ರ ಮಾಡ್ಲಿಕತ್ತೀನಿ. ಆಮೇಲೆ ಒಂದ್ ಸ್ವಲ್ಪ ಒಂದು ಚಿಮಟದಷ್ಟು ಉಪ್ಪು ಹಾಕಿ ಒಂದ್ ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕೋಣ. ಹಾಕಿ ಮೊದ್ಲ ಚಂದ ಕಲಸ್ಕೋರಿ. ಇದು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿನ ಮಾಡ್ಕೊಲಿಕತ್ತೀನಿ. ನೀವು ಬೇಕಾದ್ರೆ ನೀರ್ ಹಾಕಿನೂ ಕಣಕ ಕಲ್ಸ್ಕೋಬಹುದು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಚಲೋ ಕಣಕಕ್ಕ ನಾದ್ಬೇಕು. ಅಂದ್ರ ಬಹಳ ಗಟ್ಟಿ ಆಗ್ಬಾರ್ದು ಕಣಕ, ಸ್ವಲ್ಪ ಸಾಫ್ಟ್ ಇರ್ಬೇಕು. ಈಗ ನಾನು ಹೇಳ್ಕೊಡೋ ಈ ಎಳ್ಳು ಹೋಳಿಗೆನೂ ಒಂದ್ಸರ್ತಿ ಮಾಡಿ ನೋಡ್ರಿ. ಬಹಳ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಾಮೆಂಟ್ಸ್ ಮಾಡ್ರಿ, ಮತ್ತೆ ಶೇರ್ ಮಾಡ್ರಿ. ನಿಮ್ಗೆ ಹ್ಯಾಗ ಅನ್ನಿಸ್ತು ಅನ್ನೋದನ್ನ ಒಂದು ಕಾಮೆಂಟ್ ಮಾಡಿ ನಂಗೆ ಹೇಳ್ರಿ. ಸ್ವಲ್ಪ ಎಣ್ಣೆ ಹಚ್ಚಿ ಚಂದ ನಾದ್ಕೊಳ್ಳೋಣ. ಒಂದು ಹದಿನೈದು ನಿಮಿಷ ಹಿಟ್ಟನ್ನ ನೆನೆಲಿಕ್ಕೆ ಒಂದ್ ಪ್ಲೇಟ್ ಮುಚ್ಚಿ ಸೈಡಿಗೆ ಇಡ್ರಿ. ಅಲ್ಲಿವರೆಗೂ ಇವಾಗ ನಾವೇನ ಪೌಡರ್ ಮಾಡಿ ಇಟ್ಟಿದ್ವಿ, ಇದು ಒಂದಿನ ಮೊದ್ಲೇ ನಾನು ಮಾಡಿಟ್ಕೊಂಡಿದ್ದೆ. ಇದು ಸ್ವಲ್ಪ ನಿಮ್ಗ ನೋಡಿದ್ರೆ ಸ್ವಲ್ಪ ಪುಡಿ ಪುಡಿ ಸ್ವಲ್ಪ ಒಣಗಿದ ತರ ಅನಿಸ್ತಿರ್ತದೆ. ಬಹಳ ಗಂಟು ಗಂಟು ಆಗಿತ್ತು ಅಂತಂದ್ರ ಇನ್ನೊಂದ್ ಸರ್ತಿ ನೀವು ಮಿಕ್ಸರ್ ಒಳಗ್ ಹಾಕಿ ಒಂದೇ ಸರ್ತಿ ನೀವು ಗ್ರೈಂಡ್ ಮಾಡಿದ್ರೆ ಸಾಕು, ಮತ್ತೆ ಚಂದ ಸ್ಮೂತ್ ಆಗಿ ಆಗ್ತದೆ. ಬಹಳ ಉದುರಾಗಿದ್ರೆ ಒಂದ್ ಸ್ವಲ್ಪನೇ ಹಾಲು ಚಮಚದಿಂದ ಹಾಕ್ಬೇಕು, ಬಹಳ ಹಾಕ್ಬೇಡ್ರಿ. ಇವಾಗ ಇಷ್ಟಕ್ಕೆ ನಾನು ಒಂದ್ ಎರಡೇ ಚಮಚ ಹಾಲನ್ನ ಹಾಕಿ ಚಲೋ ಕಲಸ್ಲಿಕತ್ತೀನಿ. ಅದ್ರಲಿಂದ ಏನಾಗ್ತದ, ಚಲೋ ಸ್ಮೂತ್ ಆಗ್ತದ. ಇವಾಗ ನೋಡ್ರಿ ಎಷ್ಟು ಚಂದ ಸ್ಮೂತ್ ಆಗಿ ರೆಡಿ ಆಗ್ಯದ. ಇದನ್ನ ಮಾತ್ರ ನೀವು ನೀವು ಕಲ್ಸಿರೋ ಕಣಕ ಎಷ್ಟು ಸ್ಮೂತ್ ಅದ ಆ ಕನ್ಸಿಸ್ಟೆನ್ಸಿ ಒಳಗೆ ಇದನ್ನ ನೀವು ಕಲ್ಸ್ಕೋಬೇಕು. ಇಲ್ಲಿ ನಾನು ನನ್ಗೆ ಎಷ್ಟು ಬೇಕೋ ಅಷ್ಟು ಉರುಳಿಗಳನ್ನ ಮಾಡಿ ಸೈಡ್ಗೆ ಇಟ್ಕೊಂಡಿನಿ. ಇವಾಗ ನಾವು ಕಲಸಿಟ್ಟಿರೋ ಕಣಕ ನೀವು ನೋಡ್ಬೇಕು, ಒಂದ್ ಸ್ವಲ್ಪ ಚಂದ ನೆನೆದದ, ಈ ರೀತಿ ಸ್ಮೂತ್ ಆಗ್ಯದ. ನಿಮ್ಮ ಅದನ್ನ ಕನ್ಸಿಸ್ಟೆನ್ಸಿ ನೋಡ್ಬೋದು, ಚಲೋ ಸ್ಮೂತ್ ಆಗಿ ನೆಂದದ. ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಚಂದ ನಾದ್ಕೋರಿ. ಆಮೇಲೆ ಈ ರೀತಿ ಹಿಟ್ಟು ಈ ರೀತಿ ಸ್ವಲ್ಪ ತೆಳುವಾಗಿರ್ಬೇಕು, ಪೂರ್ತಿ ತೆಳುನೂ ಅಲ್ಲ ಪೂರ್ತಿ ಗಟ್ಟಿನೂ ಅಲ್ಲ, ಈ ರೀತಿ ಸಾಫ್ಟ್ ಆಗಿರ್ಬೇಕು. ಇವಾಗ ನಾವೇನು ಕಣಕದ ಉರುಳಿ ತಗೋತೀವಿ ಅದು ಮತ್ತ ಹೂರ್ಣ ಎರಡು ಸಮ ಸಮವಾಗಿನೇ ಇರ್ಲಿ. ಇಲ್ಲಾಂದ್ರೆ ಏನಾಗ್ಬಿಡ್ತೈತೆ, ಒಂದ್ ವೇಳೆ ಹೂರ್ಣ ಕಡಿಮೆ ಆಯ್ತು ಅಂತಂದ್ರ ಬಳೆ ಜಾಸ್ತಿ ಸೈಡ್ಗೆಲ್ಲ ಈ ಕಣಕ ಬರ್ತದ. ಅದಕ್ಕೆ ಎರಡು ಆದಷ್ಟು ಈಕ್ವಲ್ ಆಗಿ ತಗೊಳ್ರಿ. ಆಮೇಲೆ ಎರಡೂನು ಸೇಮ್ ಸಾಫ್ಟ್ ಆಗಿರ್ಬೇಕು. ಒಂದೊಂದ್ಸರ್ತಿ ಏನಾಗ್ಬಿಡ್ತದ, ಈ ಕಣಕ ಸ್ವಲ್ಪ ಗಟ್ಟಿ ಕಲ್ಸಿರ್ತೀವಿ, ಹೂರ್ಣ ಸ್ವಲ್ಪ ಸಾಫ್ಟ್ ಆಗಿರ್ತದ. ಅವಾಗ ನಮಗ ಚಲೋ ಲಟ್ಟಿಸ್ಲಿಕ್ಕೆ ಬರುದಿಲ್ಲ, ನಡುವ ಸೀಳ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತದ. ಒಂದ್ ವೇಳೆ ನೀವು ಕಣಕ ಸಾಫ್ಟ್ ಇದ್ದು ಒಳಗಡೆ ಹೂರ್ಣ ಗಟ್ಟಿ ಇತ್ತು ಅಂತಂದ್ರ ಈ ಕಣಕ ಏನಾಗ್ತದ, ಸೈಡಿಗೆಲ್ಲ ಜಾಸ್ತಿ ಬಂದ್ಬಿಡ್ತದ, ಹೂರ್ಣ ಚಂದ ಎಲ್ಲಾ ಕಡೆ ಈಕ್ವಲಿ ಸ್ಪ್ರೆಡ್ ಆಗೋದಿಲ್ಲ. ಅದನ್ನ ಒಂದು ಕಾಳಜಿ ತಗೊಳ್ರಿ. ಇವಾಗ ಎರಡರದ್ದು ಕನ್ಸಿಸ್ಟೆನ್ಸಿ ಸೇಮ್ ಇತ್ತು, ಕಣಕ ಮತ್ತ ಈ ಹೂರ್ಣ ಸೇಮ್ ಸಾಫ್ಟ್ ಆಗಿತ್ತು. ಅದಕ್ಕ ಎರಡು ತುಂಬಿದ ಮೇಲೆ ಲಟ್ಟಿಸುವಾಗ ಎಲ್ಲ ಕಡೆನೂ ಈಕ್ವಲ್ ಆಗಿ ಹರಡ್ಕೋತದ. ಎಲ್ಲೂ ನಿಮ್ಗೆ ಕಣಕ ಎಕ್ಸ್ಟ್ರಾ ಸೈಡಿಗೆ ಕಾಣೋದಿಲ್ಲ. ಆಮೇಲೆ ಆರಾಮವಾಗಿ ತೆಳ್ಳಗೆ ನಿಮ್ಗೆ ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗೂ ನೀವು ಲಟ್ಟಿಸ್ಬೋದು. ನಿಮಗೆ ಕೊಬ್ಬರಿ ಹೋಳಿಗೆ ರೆಸಿಪಿ ಬೇಕಾಗಿತ್ತು ಅಂದ್ರೆ ಅದರ ಲಿಂಕನ್ನ ನಾನು ಕೆಳಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಶೇರ್ ಮಾಡ್ತೀನಿ, ಮಾಡಿ ನೋಡ್ರಿ. ನೀವು ಸೈಡಿಗೆಲ್ಲ ಅಬ್ಸರ್ವ್ ಮಾಡ್ಬೋದು, ಎಲ್ಲಿನೂ ನಿಮ್ಗೆ ಈ ಕಣಕ ಜಾಸ್ತಿ ಸೈಡಿಗೆ ಬಂದಿಲ್ಲ. ಎಲ್ಲ ಹೂರ್ಣ ಮತ್ತು ಕಣಕ ಈಕ್ವಲಿ ಎಲ್ಲ ಕಡೆ ಹರ್ಕೊಂಡದ. ಇವಾಗ ಕಾಯ್ದಿರೋ ಹಂಚಿನ ಮೇಲೆ ಸ್ವಲ್ಪ ಎಣ್ಣೆಯನ್ನ ಹಚ್ಚಿ ನಾವು ಸ್ವಲ್ಪ ಇದನ್ನ ಲೋ ಫ್ಲೇಮ್ ಒಳಗೆ ನೀವು ಬೇಯಿಸ್ಬೇಕು, ಯಾಕಂದ್ರ ಬೆಲ್ಲ ಹಾಕಿದ್ದಿರ್ತದಲ್ಲ ಅದಕ್ಕ. ಆಮೇಲೆ ಸಿಹಿಯನ್ನ ನೀವು ನೋಡಿ ಬೇಕಾದ್ರೆ ಬೆಲ್ಲ ಹೆಚ್ಚಿಗೂ ಹಾಕೋಬಹುದು. ಈ ರೀತಿ ಎರಡು ಸೈಡ್ ಚಂದ ಸ್ವಲ್ಪ ಗರಿ ಗರಿ ಆಗೋ ಹಂಗ, ಸ್ವಲ್ಪ ಕಂದು ಬಣ್ಣ ಬರೋ ಹಂಗ ನೀವು ಬೇಯಿಸ್ಕೊರಿ. ಈ ಹೋಳಿಗೆ ನೀವು ಎಂಟು ಹತ್ತು ದಿನ ಇಟ್ಟರೂ ಕೆಡೋದಿಲ್ಲ. ಎಲ್ಲಾದ್ರೂ ಪ್ರವಾಸಕ್ಕೆ ಅದಕ್ಕೆ ಹೊಂಟ್ರೆ ನೀವು ಇದನ್ನ ತಗೊಂಡು ಹೋಗ್ಬೋದು. ಆಮೇಲೆ ನಾನ್ ನಿಮ್ಗೆ ಹೇಳ್ಕೊಟ್ಟಿರೋ ಈ ಪೌಡರ್ ಏನದ, ಎಳ್ಳಿಂದು ಬೆಲ್ಲ ಹಾಕಿ ಪೌಡರ್ ನೀವು ಮಾಡಿಟ್ಟು ಯಾವಾಗ ಮನ್ಯಾಗ ಮಕ್ಳಿಗೆ ಬೇಕೋ ಅವಾಗ ನೀವು ಇನ್ಸ್ಟಂಟ್ ಆಗಿ ಅದನ್ನ ಮಾಡಿ ಕೊಡ್ಬೋದು. ಇವಾಗ ಈಗ ಎಷ್ಟು ಚಂದ ಈ ಕ್ರಿಸ್ಪಿಯಾಗಿ ಈ ಎಳ್ಳು ಹೋಳಿಗೆ ರೆಡಿ ಆಗ್ಯದ. ತುಪ್ಪ ಬೇಕಾದ್ರೆ ತುಪ್ಪದ ಜೊತೆ ಸರ್ವ್ ಮಾಡ್ರಿ, ಇಲ್ಲ ಬೆಣ್ಣೆ ಜೊತೆ ಇಷ್ಟಪಟ್ರೆ ನೀವು ಬೆಣ್ಣೆ ಜೊತೆನೂ ತಿನ್ಬೋದು. ಇವಾಗ ಈ ಎಳ್ಳು ಹೋಳಿಗೆ ರೆಡಿ ಆಗ್ಯದ ನೋಡ್ರಿ ನೀವು. ಈ ರೀತಿ ಮುರಿದ್ರೆ ಎಷ್ಟು ಚಂದ ಕ್ರಿಸ್ಪಿ ಆಗ್ಯದ ಅಂತ ಗೊತ್ತಾಗ್ತದ. Thank you.